ರಾತ್ರಿ ಮಹಿಳೆಯರಿಗೆ ಉಚಿತ ಪ್ರಯಾಣ ಅಂತ ಹೇಳಿ ಕಿಡಿಗೇಡಿಗಳು ಸುಳ್ಳು ಸುದ್ದಿಯನ್ನ ಹಬ್ಬಿಸಿದ್ದಾರೆ. ಈಗ ಈ ಕುರಿತಾಗಿ ಪೊಲೀಸರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಕಿಡಿಗೇಡಿಗಳ ಕೃತ್ಯಕ್ಕೆ ಬೆಂಗಳೂರು ಪೊಲೀಸರಿಂದ ಸ್ಪಷ್ಟನೆ ಸಿಕ್ಕಿದೆ. ಆ ರೀತಿ ಯಾವುದೇ ಯೋಜನೆ ಮಾಡಿಲ್ಲ ಅಂತ ಪೊಲೀಸರು ಈಗ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ರಾತ್ರಿ ಮಹಿಳೆಯರಿಗೆ ಉಚಿತ ಪ್ರಯಾಣ ಅಂತ ಒಂದು ಪೋಸ್ಟ್ ಎಲ್ಲ ಕಡೆ ಹರಿದಾಡ್ತಾ ಇತ್ತು. ಇದೊಂದು ಫೇಕ್ ಪೋಸ್ಟ್ ಆಗಿದೆ, ಈ ರೀತಿಯ ಯಾವುದೇ ಯೋಜನೆಗಳನ್ನ ಮಾಡಿಲ್ಲ ಅಂತ ಸದ್ಯ ಬೆಂಗಳೂರು ಪೊಲೀಸರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಫ್ರೀ ಪ್ರಯಾಣದ ಈ ಒಂದು ಪೋಸ್ಟ್ ಎಲ್ಲ ಕಡೆ ವೈರಲ್ ಆಗ್ತಾ ಇತ್ತು. ಅಂದ್ರೆ ರಾತ್ರಿ 10 ಗಂಟೆಯಿಂದ ಬೆಳಗ್ಗೆ 6 ಗಂಟೆವರೆಗೆ ಮಹಿಳೆಯರಿಗೆ ಉಚಿತ ಪ್ರಯಾಣ, ಒಂಟಿ ಮಹಿಳೆಯರಿಗೆ ವಾಹನ ಸಿಗದಿದ್ರೆ 1091ಕ್ಕೆ ಕರೆ ಮಾಡಿ, ಆಗ ಪೊಲೀಸರು ಮನೆಗೆ ಬಿಟ್ಟು ಬರ್ತಾರೆ ಅಂತ ಈ ಒಂದು ಪೋಸ್ಟ್ ಸದ್ಯ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗ್ತಾ ಇತ್ತು. ಕೂಡಲೇ ಎಚ್ಚೆತ್ತುಕೊಂಡಿರುವ ಬೆಂಗಳೂರು ಪೊಲೀಸರು ಈ ರೀತಿಯ ಯಾವುದೇ ಯೋಜನೆಯನ್ನ ಮಾಡಿಲ್ಲ, ದಯವಿಟ್ಟು ಇದನ್ನ ಯಾರು ನಂಬಬೇಡಿ ಅಂತ ಈ ಫೇಕ್ ಪೋಸ್ಟ್ ಕುರಿತಾಗಿ ಪೊಲೀಸರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಇದೆ, ಅದು ಕಾಂಗ್ರೆಸ್ ಸರ್ಕಾರ ಕೊಟ್ಟಿರುವಂತಹ ಶಕ್ತಿ ಯೋಜನೆ. ಅದನ್ನ ಹೊರತುಪಡಿಸಿದ್ರೆ ಬೇರೆ ಯಾವುದೇ ಬಸ್ ಪ್ರಯಾಣಗಳಲ್ಲಿ ಉಚಿತವಾಗಿ ಪ್ರಯಾಣ ಮಾಡುವ ಯಾವುದೇ ಸೌಲಭ್ಯ ಕೂಡ ಕಲ್ಪಿಸಿಕೊಟ್ಟಿಲ್ಲ. ಹಾಗೇನಾದರೂ ಇದ್ರೆ ಸರ್ಕಾರ ಆ ಕುರಿತಾಗಿ ಮೊದಲು ಆದೇಶವನ್ನ ಹೊರಡಿಸುತ್ತೆ. ಸೊ ಆ ರೀತಿಯ ಸುದ್ದಿ ಏನಾದರೂ ಇದ್ರೆ ಮಾಧ್ಯಮಗಳು ಕೂಡ ಮೊದಲು ತಿಳಿಸುತ್ತೆ. ಬಟ್ ಈ ರೀತಿಯ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಫೇಕ್ ಪೋಸ್ಟ್ಗಳನ್ನು ಹರಿದಾಡ್ತಾ ಇದ್ದಾಗ ಒಂದಷ್ಟು ಮಂದಿ ನಿಜ ಅಂತ ಹೇಳಿ ನಂಬ್ಕೊಳ್ಳೋರು ಕೂಡ ಇದ್ದಾರೆ. ಯಾಕಂದ್ರೆ ಜನರು ಉಚಿತ ಅಂದ ತಕ್ಷಣ ಹಿಂದೆ ಮುಂದೆ ನೋಡೋದಿಲ್ಲ. ಸೊ ಅಂಥವರಿಗೆ ಪೊಲೀಸರು ಈಗ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ಯಾವುದೇ ರೀತಿಯ ಯೋಜನೆಯನ್ನ ಮಾಡಿಲ್ಲ, ಇದೊಂದು ಫೇಕ್ ಪೋಸ್ಟ್ ಆಗಿದೆ, ಇದನ್ನ ನಂಬಬೇಡಿ ಅಂತ ಹೇಳಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.